ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸುಸ್ವಾಗತ. ತಾವುಗಳು ಈ ವಿಡಿಯೋದಲ್ಲಿ ಮಾರಾಟಕ್ಕೆ ಇರುವಂತಹ ಒಂದು ಸುಂದರವಾದ ಮನೆಯನ್ನು ನೋಡ್ತಾ ಇದ್ದೀರಿ. ಈ ಮನೆ ಇರುವಂತಹ ಸ್ಥಳ KARKALA ಪೇಟೆಯ ಭುವನೇಂದ್ರ ಕಾಲೇಜಿನಿಂದ ಒಂದು ಕಿಲೋಮೀಟರ್ ದೂರದಲ್ಲಿರುವ ಜೋಗುಳಬೆಟ್ಟು ಎಂಬಲ್ಲಿ ಇದೆ ಮತ್ತು ಈ ಮನೆ ಕಟ್ಟಿ ಮೂರು ವರ್ಷಗಳಾಗಿವೆ. ಈ ಮನೆಯ ಸ್ಥಳದ ವಿಸ್ತೀರ್ಣ ಐದು ಸೆನ್ಸ್, ಮನೆಯ ವಿಸ್ತೀರ್ಣ ಏಳ್ನೂರ ಐವತ್ತು ಚದರ ಅಡಿ. ಇದರಲ್ಲಿ ಎರಡು ಬೆಡ್ರೂಮ್, ಒಂದು ಹಾಲ್, ಒಂದು ಕಿಚನ್ ಮತ್ತು ಒಂದು ಓಪನ್ ಟಾಯ್ಲೆಟ್ ಬಾತ್ರೂಮ್ ಮತ್ತು ವಿಶಾಲವಾದ ಅಂಗಣ. ಟೆರೆಸ್ಗೆ ಹೋಗಲು ಸಿಮೆಂಟಿನಿಂದಲೇ ಕಟ್ಟಿರುವಂತಹ ಲೆಂಚಿ ಸ್ಟೆಪ್ಸ್. KARKALA BUVANENDRA ಕಾಲೇಜಿಗೆ ಹಾಗೂ KARKALA ಕೋರ್ಟ್ ಮತ್ತು ಅನಂತಶಯನಕ್ಕೆ ಬಲು ಸಮೀಪದಲ್ಲಿರುವಂತಹ ಈ ಮನೆಯ ವಿಸ್ತೀರ್ಣ ಏಳ್ನೂರ ಐವತ್ತು ಚದರ ಅಡಿ. ಈ ಮನೆ ಕಟ್ಟಿ ಆಗಿರುವಂತಹದ್ದು ಕೇವಲ ಮೂರು ವರ್ಷ. ಮನೆಯ ಮಾಲೀಕರು ದೂರದ ಮಂಗಳೂರಿನಲ್ಲಿದ್ದಾರೆ. ಹಾಗಿದ್ದು ಈ ಮನೆಯನ್ನು ಅವರು ಬಾಡಿಗೆಗೂ ಕೊಟ್ಟಿರುವುದಿಲ್ಲ. ಮನೆ ಖಾಲಿ ಇದೆ ಮತ್ತು ನೇಬರ್ಸ್ಗಳಾಗಿ ಇನ್ನೆರಡು ಮನೆಗಳು ಅಕ್ಕಪಕ್ಕದಲ್ಲಿಯೇ ಇದೆ. ತಾವುಗಳು ವಿಡಿಯೋದಲ್ಲಿ ಗಮನಿಸಬಹುದು. ಐದು ಸೆನ್ಸಿನಲ್ಲಿ ಏಳ್ನೂರ ಐವತ್ತು ಚದರಡಿಯಲ್ಲಿ ಟೂ ಬಿ ಎಚ್ ಕೆಯ ಈ ಮನೆಯ ಮಾರಾಟದ ಬೆಲೆ ಕೇವಲ ಇಪ್ಪತ್ತ ಮೂರು ಲಕ್ಷ. ಗಮನಿಸಿ, ಇಲ್ಲಿ ಜಾಗದ ಬೆಲೆ ಸೆನ್ಸಿಗೆ ಈಗ ಎರಡೂವರೆ ಲಕ್ಷ ಇದೆ. KARKALAದ ಭುವನೇಂದ್ರ ಕಾಲೇಜಿನ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಜೋಗುಳಬೆಟ್ಟು ಎಂಬಲ್ಲಿ ಸೆನ್ಸಿಗೆ ಎರಡೂವರೆ ಲಕ್ಷ ಇದೆ. ಆದರೆ ಇವರ ಬೆಲೆ ಏಳ್ನೂರ ಐವತ್ತು ಚದರಡಿಯ ಮನೆಗೆ ಕೇವಲ ಇಪ್ಪತ್ತ ಮೂರು ಲಕ್ಷ. ಇದರ ಓನರ್ KARKALAದ KARKALAದವರೇ ಆದರೂ ಮಂಗಳೂರಿನಲ್ಲಿ ಇರುವುದರಿಂದ ತಾವುಗಳು ನೋಡಲು ಬರುವಿರಾದರೆ ಒಂದು ದಿವಸ ಮೊದಲೇ ತಿಳಿಸಬೇಕು. ಬೇಕಿದ್ದಲ್ಲಿ ಒಳಗಿನ ಎಲ್ಲ ಚಿತ್ರಣದ ವಿಡಿಯೋಗಳನ್ನು ಕಳಿಸಿಕೊಡಲಾಗುವುದು. ಅಲ್ಲಿಯೇ ಫೋನ್ನಲ್ಲಿಯೇ ವ್ಯವಹಾರ ರೇಟನ್ನು ಕುದುರಿಸಿ ನಂತರ ಓನರನ್ನು ಮಂಗಳೂರಿಂದ ಬರಲು ಹೇಳಿದಲ್ಲಿ ಬಲು ಉತ್ತಮ. ದಾಖಲೆಗಳು ಪರಿಪೂರ್ಣ ಮತ್ತು ಸರಿಯಾಗಿದೆ. ಈಗಾಗಲೇ ಎರಡು ಮನೆ ಅತ್ತ ಕಡೆ ಇತ್ತ ಕಡೆ ಅವರಿಂದಲೇ ಖರೀದಿಸುವವರಿದ್ದಾರೆ, ಈಗಿನ ಮಾರಾಟಗಾರರಿಂದಲೇ ಖರೀದಿಸುವವರಿದ್ದಾರೆ. ಹಾಗಾಗಿ ದಾಖಲೆಗಳು ಪಕ್ಕ. ಕ್ರಯ ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಕೇವಲ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ. ಇಲ್ಲಿ ಒಂದು ಸೆನ್ಸಿನ ಬೆಲೆಯೇ ಎರಡೂವರೆ ಲಕ್ಷ ಇದೆ. ಐದು ಸೆನ್ಸಿನಲ್ಲಿ ಏಳ್ನೂರ ಐವತ್ತು ಚದರಡಿಯ ಮನೆ. ಖರೀದಿಸಲು ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡುಬಿದ್ರೆ. ನಮ್ಮ number seven seven six zero four six eight three nine four. Number ಮತ್ತೊಮ್ಮೆ ಗಮನಿಸಿ, ಏಳು ಏಳು ಆರು ಸೊನ್ನೆ ನಾಲ್ಕು ಆರು ಎಂಟು ಮೂರು ಒಂಬತ್ತು ನಾಲ್ಕು. ಉತ್ತಮವಾದ ಮನೆ ಉತ್ತಮ ಬೆಲೆಗೆ.